ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಂಪತ್ತು, ದೇಶದಲ್ಲಿರ್ತಕ್ಕಂಥ ಸಂಪತ್ತು ಸಂಪತ್ತನ್ನು ಮಾರ್ತಾ ಇದ್ದಾರೆ. ಮಾರ್ತಾ ಇದ್ದಾರೆ ಅನ್ನೋದ್ರಿಂದ ಲೂಟಿ ಮಾಡೋಕೆ ಬಿಟ್ಬಿಟ್ಟಿದ್ದಾರೆ. ಅದಾನಿ, ಅಂಬಾನಿ, ಇನ್ನೂ ಕೆಲವ್ರನ್ನ ಅವ್ರನ್ನೆಲ್ಲ ಲೂಟಿ ಮಾಡೋಕ್ಕೆ ಇವತ್ತು ಬಿಟ್ಟಿದ್ದಾರೆ. ಇವತ್ತು ಗಣಿಗಳನ್ನು ಮಾರಿದ್ದಾರೆ. ಅದೇ ರೀತಿ ಟ್ರೈನು ರೈ ಅದು ರೈಲುಗಳನ್ನು ಮಾರಿದ್ದಾರೆ, ರೈಲ್ವೆ ನಿಲ್ದಾಣಗಳು ಮಾಡಿದ್ದಾರೆ, ಆಮೇಲೆ ವಿಮಾನ ನಿಲ್ದಾಣಗಳು ಮಾರಿದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರ ಕಿಲೋಮೀಟ್ರಷ್ಟು ನ್ಯಾಷನಲ್ ಹೈವೇಸ್ನ ಪ್ರೈವೇಟ್ನವ್ರು ಕೊಟ್ಟಿದ್ದಾರೆ. ನಲವತ್ತು ಸಾವಿರ ಕಿಲೋಮೀಟ್ರಷ್ಟು ಟ್ರಾನ್ಸ್ಮಿಷನ್, ಪವರ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ಪಬ್ಲಿಕ್ ಸೆಕ್ಟರ್ಸು ಇಂದಿರಾ ಗಾಂಧಿಯವರು, ನೆಹರೂರವರು, ಮತ್ತು ಅದಾದಮೇಲೆ ರಾಹುಲ್ ಗಾಂಧಿಯವರು, ರಾಜೀವ್ ಗಾಂಧಿಯವರು, ಮನಮೋಹನ್ ಸಿಂಗ್ ಅವರು, congress ಸರ್ಕಾರದಲ್ಲಿ ಯಾರ್ಯಾರು ಎಷ್ಟೆಷ್ಟು ಈ ಪಬ್ಲಿಕ್ ಸೆಕ್ಟರ್ಸ್ನ ಕಟ್ಟಿದ್ರು, ಒಂದಲ್ಲ ಒಂದು ಯಾರೂ ಕೂಡ ಮಾರಿರಲಿಲ್ಲ. ಆದರೆ bjp ಪಕ್ಷ ಬಂದ ಮೇಲೆ ಮಾರೋದಕ್ಕೆ ಪ್ರಾರಂಭ ಪ್ರಾರಂಭ ಮಾಡಿದ್ರು. ಎಲ್ಲ ಪಬ್ಲಿಕ್ ಸೆಕ್ಟರ್ಸ್ನ ಮಾರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ದೇಶದ ಆಸ್ತಿಯನ್ನು ಇವರು ಮಾರ್ತಾ ಇದ್ದಾರೆ. ಅಂತ ಇಂಥವ್ರಿಗೆ ಜನ ಮತ ಯಾಕೆ ಕೊಡ್ತಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಮತ್ತು ದೇಶದಲ್ಲಿರ್ತಕ್ಕಂಥ ಅನೇಕ ರಾಜ್ಯಗಳಿಗೆ ಈ ಸಲ ಬಡ್ಜೆಟಲ್ಲಿ ಹಣನೇ ಕೊಟ್ಟಿಲ್ಲ. ಆದರೆ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಮಾತ್ರ ಹೆಚ್ಚಾಗಿ ಕೊಟ್ಟಿದ್ದಾರೆ. ಕಾರಣ ಏನಂದರೆ ಅವ್ರ ಬೆಂಬಲ ಇಲ್ಲದೆ ಸರ್ಕಾರ ನಡ್ಸೋಕ್ಕಾಗೋದಿಲ್ಲ ಅಂತ. ನಮ್ಮ ಈ ಸಲ ಎನ್ ಡಿ ಎ ಇಂಡಿಯಾ ಒಕ್ಕೂಟಕ್ಕೆ ಸ್ವಲ್ಪ ನಮಗೆ ಬಿಹಾರಲ್ಲಿ, ಮಧ್ಯಪ್ರದೇಶದಲ್ಲಿ ಸ್ವಲ್ಪ ಹೆಚ್ಚು ಸ್ಥಾನಗಳು ಬಂದ್ಬಿಟ್ಟು karnataka ದಲ್ಲಿ ನಾವು ಸುಮಾರು ಹದಿನೈದು ಹದಿನಾರು ಸ್ಥಾನ ಬರುತ್ತೆ ಅಂದ್ಕೊಂಡಿದ್ವಿ. ಬಂದ್ಬಿಟ್ಟಿದ್ರೆ ಮೋದಿಯವರು ಇರ್ತಾನೆ ಇರಲಿಲ್ಲ, ಅವ್ರ ಸರ್ಕಾರನೇ ಇರ್ತಿರ್ಲಿಲ್ಲ. ಈಗಲೂ ಕೂಡ ಅಷ್ಟೇ, ಈ ಸರ್ಕಾರ ಏನು ಭಾಳ ದಿನ ಏನು ಉಳಿಯೋದಿಲ್ಲ. ಅವ್ರ ಆರ್ ಎಸ್ ಎಸ್ ಅಲ್ಲಿ ಅವರಲ್ಲಿ ಕಿತ್ತಾಟ ಸ್ಟಾರ್ಟ್ ಆಗಿದೆ. ಯಾವತ್ತು ಇವ್ರು ನಿಲ್ಲಿಸ್ತಾರೋ ನನಗಂತೂ ಗೊತ್ತಿಲ್ಲ. ಅಂದರೆ bjp ಪಕ್ಷ ಇರೋವರೆಗೂ ಕೂಡ ನಮ್ಮ ದೇಶಕ್ಕೆ ಒಂದು ಕಂಟಕ ತಪ್ಪಿದ್ದಲ್ಲ, ಮಾರಕ ತಪ್ಪಿದ್ದಲ್ಲ. ಜನವಿರೋಧಿ ಪಕ್ಷ bjp ಪಕ್ಷ.